ಶಿಬಿ ಚಕ್ರವರ್ತಿ ತನ್ನ ರಾಜ್ಯವನ್ನು ನ್ಯಾಯಭರಿತವಾಗಿ ಆಳುತ್ತಿದ್ದನು. ಒಂದು ದಿನ ಒಂದು ಪಾರಿವಾಳ ತನ್ನ ಶತ್ರು ಗರುಡ ಬಳಿಯಿಂದ ತಪ್ಪಿಸಿಕೊಳ್ಳಲು ರಾಜನ ಆಶ್ರಯಕ್ಕೆ ಬಂತು. ಪಾರಿವಾಳವು ರಾಜನನ್ನು ಯಾಚಿಸಿತು.
ನನ್ನ ಜೀವವನ್ನು ರಕ್ಷಿಸು.
ಗರುಡನು ರಾಜನ ಬಳಿ ಬಂದು ಹೀಗೆ ಹೇಳಿದನು.
ಈ ಪಾರಿವಾಳವು ನನ್ನ ಆಹಾರ. ನೀನಿದನ್ನು ನನ್ನಿಂದ ಕಿತ್ತುಕೊಂಡರೆ ನನಗೆ ಹಾನಿ ಮಾಡಿರುವಂತಾಗುತ್ತದೆ.
ಅದಕ್ಕೆ ಶಿಬಿರಾಜನು,
ನಾನು ನನ್ನ ಆಶ್ರಯಕ್ಕೆ ಬಂದಿದ್ದ ಜೀವಿಯ ರಕ್ಷಣೆಯನ್ನು ಮಾಡುವುದು ನನ್ನ ಕರ್ತವ್ಯ. ಆದರೆ ನಾನು ನಿನ್ನ ಹಕ್ಕನ್ನು ನಿರಾಕರಿಸಲಾರೆ. ನಾನು ಪಾರಿವಾಳದ ತೂಕದಷ್ಟು ಮಾಂಸವನ್ನು ನನ್ನ ದೇಹದಿಂದ ಕತ್ತರಿಸಿ ನಿನಗೆ ನೀಡುತ್ತೇನೆ.
ಅದಕ್ಕೆ ಗರುಡ ಒಪ್ಪಿಕೊಂಡನು. ರಾಜನು ತಕ್ಷಣವೇ ತನ್ನ ಶರೀರದಿಂದ ಮಾಂಸವನ್ನು ಕತ್ತರಿಸಲು ಆರಂಭಿಸಿದನು. ಆದರೂ ಪಾರಿವಾಳದ ತೂಕಕ್ಕೆ ಸಮನಾದಷ್ಟು ಮಾಂಸ ನೀಡಲು ಸಾಧ್ಯವಾಗಲಿಲ್ಲ. ಕೊನೆಗೆ ರಾಜನು ತನ್ನ ಸಂಪೂರ್ಣ ದೇಹವನ್ನು ತ್ಯಾಗ ಮಾಡಲು ಸಿದ್ಧನಾದ. ಈ ತ್ಯಾಗಕ್ಕೆ ಗರುಡ ಮತ್ತು ಪಾರಿವಾಳರು ತಮಗೆ ತನ್ನ ಹಿಂದಿನ ರೂಪವನ್ನು ತೋರಿದರು. ಅವರು ಇಂದ್ರ ಮತ್ತು ಅಗ್ನಿದೇವತೆಯಾಗಿದ್ದರು. ದೇವತೆಗಳು ಶಿಬಿರಾಜನ ಧರ್ಮ ಮತ್ತು ತ್ಯಾಗವನ್ನು ಹೊಗಳಿ ಆತನನ್ನು ಆಶೀರ್ವದಿಸಿದರು. ಧರ್ಮವನ್ನು ಪಾಲಿಸಲು ಸಿದ್ಧತೆಯು ಮನುಷ್ಯನ ದೊಡ್ಡ ಗುಣವಾಗಿದೆ. ತ್ಯಾಗವು ನಿಜವಾದ ಶಕ್ತಿಯ ಚಿಹ್ನೆ. ಪ್ರಜೆಗಳ ಸುರಕ್ಷತೆ ಮತ್ತು ಕಲ್ಯಾಣವೇ ರಾಜನ ಪ್ರಥಮ ಕರ್ತವ್ಯ.